ದಾಂಡೇಲಿಯ ಲೆನಿನ್ ರಸ್ತೆಯ ಕೆಪಿಸಿ ವಸತಿ ಗೃಹ ಪ್ರದೇಶ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳಿಂದ ಬಾಲಕನ ಮೇಲೆ ದಾಳಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ದಾಂಡೇಲಿ ನಗರದ ಲೆನಿನ್ ರಸ್ತೆಯ ಕೆಪಿಸಿ ವಸತಿ ಗೃಹ ಪ್ರದೇಶ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಿಂಡೊಂದು ಬಾಲಕನ ಮೇಲೆ ದಾಳಿ ಮಾಡಿ ಗಾಯಗೊಳಿಸಿದ ಘಟನೆ ಇಂದು ಶುಕ್ರವಾರ ರಾತ್ರಿ ಎಂಟೂವರೆ ಗಂಟೆ ಸುಮಾರಿಗೆ ನಡೆದಿದೆ. ಬಾಲಕ ಸ್ಥಳೀಯ ನಿವಾಸಿ ಯೋಗೇಶ್ ಕುಮಾರ್ ಅವರ ಮಗನಾದ ಎಂಟು ವರ್ಷ ವಯಸ್ಸಿನ ಓಂವೀರ್ ಯೋಗೇಶ್ ಕುಮಾರ್ ಎಂಬಾತನಾಗಿದ್ದಾನೆ. ಈತನು ಮನೆಯ ಹತ್ತಿರದ ಅಂಗಡಿಗೆ ಹೋಗಿ ಹಿಂದಿರುಗಿ ಬರುತ್ತಿರುವ ಸಂದರ್ಭದಲ್ಲಿ ಏಕಾಏಕಿ ಬೀದಿ ನಾಯಿಗಳು ದಾಳಿ ಮಾಡಿವೆ. ಈ ಸಂದರ್ಭದಲ್ಲಿ ಸ್ಥಳೀಯರು ಬಾಲಕನನ್ನು ರಕ್ಷಣೆ ಮಾಡಿದ್ದಾರೆ. ಬೀದಿ ನಾಯಿಗಳು ಬಾಲಕನಿಗೆ ಮೂರ್ನಾಲ್ಕು ಕಡೆ ಕಚ್ಚಿದ್ದು, ತಕ್ಷಣವೇ ಆತನನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆದೊಯ್ಯಲಾಗಿದೆ. ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ದಾಂಡೇಲಿ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿಮೀರಿ ಇದ್ದು, ಪ್ರತಿ ರಸ್ತೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಹಿಂಡುಗಟ್ಟಲೆ ಬೀದಿ ನಾಯಿಗಳಿದ್ದು ಭಯದ ವಾತಾವರಣವನ್ನು ನಿರ್ಮಿಸುತ್ತಿದೆ. ಇದನ್ನು ನಿಯಂತ್ರಿಸದೇ ಇದ್ದಲ್ಲಿ ಮುಂದೆ ಬಹುದೊಡ್ಡ ಅನಾಹುತ ನಡೆಯಬಹುದಾದ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕೆಂದು ನಗರದ ಪ್ರವಾಸೋದ್ಯಮಿ ರವಿಕುಮಾರ್ ಜಿ ನಾಯಕ ಮತ್ತು ಮುಖಂಡರಾದ ರವೀಂದ್ರ ಶಾ ಅವರು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ.
ಮತ್ತೆ ನಿಮಗೊಂದು ಗೊತ್ತಿದೆ, ನಮ್ಮ ದಾಂಡೇಲಿಯಲ್ಲಿ ನಾಯಿ ಕಾಟಗಳು ಎಷ್ಟಾಗಿದೆ ಅಂತ. ಬೀದಿ ನಾಯಿಗಳ ಕಾಟ ತುಂಬ ಆಗಿದೆ. ಈಗ ಹೋದೊಂದು ಆರು ತಿಂಗಳ ಹಿಂದೆ ನಮ್ಮ ಗಲ್ಲಿನ ಸುಮಾರಷ್ಟು ನಾಯಿಗಳು ಕಡಿದಿದೆ. ಇವತ್ತು ನನ್ನ ಮುಂದೆಯ ನಮ್ಮ ಓಂಗೀರ್ ಅಂತ ಒಂದು ಹುಡುಗ ಇದ್ದಾನೆ, ಆ, ಒಂದು ಯುವ ಎಂಟು ಒಂಬತ್ತು ವರ್ಷ ಹುಡುಗ ಅವ. ಅವನಿಗೆ ಮೂರಿಂದ ನಾಲ್ಕು ನಾಯಿ ನಮ್ಮ ಮುಂದೆ ಅಟ್ಯಾಕ್ ಮಾಡಿದೆ. ಈ ಕೆ ಪಿ ಸಿ ಕಾಲನಿ, ನಮ್ಮ ಕಾಲನಿಗೆ ಡಾಲರ್ ಕಾಲನಿ ಬೇರೆ ಅಂತಾರೆ. ಮತ್ತೆ ಅಲ್ಲಿ ನಾಯಿಗಳ ಕಾಟ ತುಂಬ ಆಗಿದೆ. ಈ ನಾಯಿಗಳ ಕಾಟ ಇಡೀ ದಾಂಡೇಲಿದೆ. ಮತ್ತು ಈಗ ಅವನಿಗೆ ನೋಡಿ, ತುಂಬ ಸೀರಿಯಸ್ ಅಟ್ಯಾಕ್ ಆಗಿದೆ ಅವನಿಗೆ. ಈಗ ಅವನಿಗೆ ಪಾಪ, ಅವನಿಗೆ ನಾವೆಲ್ಲ ಹೋದಕ್ಕೆ ಅವಾಗ ಉಳ್ದವ, ಇಲ್ಲಾಂದ್ರೆ ನಾ- ಒಂದು ನಾಯಿ ಅಲ್ಲ, ಗ್ರೂಪಾಗಿ ಅಟ್ಯಾಕ್ ಮಾಡಿದೆ. ಅದಕ್ಕೆ ನಾ ಏನು ಹೇಳೋದು, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಬೀದಿ ನಾಯಿಗಳು ಸೀರಿಯಸ್ ತಗೊಳ್ಳಿ. ಯಾಕಂದ್ರೆ ರ್ಯಾಬಿಸ್ ನೀವು ತಿಳಿದಷ್ಟು ಈಸಿ ಅಲ್ಲ ಇದು. ಎರಡನೇದು, ನೀವು ಏನಾಗಿದೆ, ಅವು ನಾವು ನಗ ನಮ್ಮ ದಾಂಡೇಲಿ ಜನರಿಗೆ ಒಂದು ಹೇಳೋದೇನು, ಈ ಬೀದಿ ನಾಯಿಗಳಿಗೆ ನೀವು ಊಟ ಹಾಕ್ತೀವಿ. ಊಟ ಹಾಕಿದ್ರು ಅವೇನು ಮಾಡ್ತವೆ, ಸಂತಾನ ಅವಕ್ಕೆ ಉತ್ಪನ್ನ ಮಾಡಿ ನಾವು ಪ್ರಚೋದನೆ ಕೊಟ್ಟಂಗೆ. ದಯವಿಟ್ಟು ಅವ್ರಿಗೆ ಊಟ ಹಾಕಬೇಡಿ, ಊಟ ಸ್ಟಾಪ್ ಮಾಡಿ ಅವರಿಗೆ. ಊಟ ಸ್ಟ ಅದರಲ್ಲೂ ಸ್ಪೆಷಲ್ ಹೆಣ್ಣು ನಾಯಿಗೆ ಸ್ಟಾಪ್ ಮಾಡಿದ್ರೆ ಏನಾಗುತ್ತೆ, ಸಂತಾನ ಆ, ಪ್ರಚ ಇದು ಮಾಡೋದು, ಪ್ರೊಡಕ್ಷನ್ ಮಾಡೋದು ಕಡಿಮೆ ಮಾಡುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಒಂದಲ್ಲ ಒಂದಿನ ಊಟ ಕಡಿಮೆ ಆಗುತ್ತೆ. ಹಿಂದೆ ನಾವು ಮೊಸಳೆಗಳ ದಾಂಡೇಲಿದ್ದು ಎಷ್ಟೋ ವರ್ಷ ಮೊಸಳೆಗಳ ಪ್ರಾಬ್ಲಮ್ ಇಲ್ಲ ಆಗಿತ್ತು. ಈಗ ನಮಗೆ ರೆಸ್ಕ್ಯೂ ಕರೀತಾ ಏನು ಆದರೆ, ಯಾಕಂದರೆ ಊಟ ಇಲ್ಲ ಆಗಿದೆ. ನಾನು ಹೇಳಿ ಇದನ್ನು ಮುನ್ ಹೀಗೆ ನೀವು ಇದನ್ನು ಎಚ್ಚೆತ್ಕೊಳ್ಬೇಕು. ಇಲ್ಲ ಏನಾಗುತ್ತೆ, ಒಂದು ಫೈನ್ ಡೇ ನಾಯಿಗಳು ಹಿಂಗೆ ಬೆಳೆದ್ರೆ, ನೀವು ಐದು ವರ್ಷ ನಾಯಿ ಏನು ನೀವು ಕಂಟ್ರೋಲ್ ತಂದಿಲ್ಲ ಅಂದರೆ, ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಈ ನಾಯಿಗಳು ಮುಂದೆ ಇದೇ ನಾಯಿಗಳಿಗೆ ನೀವು ರೆಸ್ಕ್ಯೂ ತಂಡ ಕರೆಯೋ ಹಿಂಗೆ ಇಂಥ ಸಿಚುವೇಶನ್ ಮುಂದೆ ಬರುತ್ತೆ. ಇದಕ್ಕೆ ಏನಾರು ಮಾಡಿರಿ ನೋಡಿ. ಕೆಲವೊಂದು ಸಿಟಿಗಳಲ್ಲಿ ಇದಕ್ಕೆ ಸಂತಾನಹರಣ ಮಾಡ್ತಾ ಇದ್ದಾರೆ. ನಾನು ಬೆಳಗಾವದಲ್ಲಿ, ಕಾರವಾರದಲ್ಲಿ ನೋಡಿದ್ದೀನಿ, ಕೇಳಿದ್ದೀನಿ, ಪೇಪರ್ ಓದಿದ್ದೇನೆ. ನಂಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ. ಸೊ ದಯವಿಟ್ಟು ಈ ನಾಯಿಗಳ ಪ್ರಾಬ್ಲಮ್ ಸಾಲ್ವ್ ಮಾಡಲೇಬೇಕು. ಇಲ್ಲಾಂದ್ರೆ ಮುಂದಿನ ದಿನ ದಾಂಡೇಲಿ ಜನರಿಗೆ ಇದು ಸೀರಿಯಸ್ ಆಗಿ ಒಂದಲ್ಲ ಒಂದಿನ ರೆಸ್ಕ್ಯೂ ಡಾಗ್ ರೆಸ್ಕ್ಯೂ ಟೀಮ್ ಬರುವಂಥ ಪರಿಸ್ಥಿತಿ ಬರುತ್ತೆ.
ಇಲ್ಲಿ ನಮ್ಮ ಪರಿಚಯದವರು ಬಸ್ ಸ್ಟ್ಯಾಂಡ್ ಇದ್ರೆ ಕೆ ಪಿ ಸಿ ಕ್ವಾರ್ಟರ್ಸಲ್ಲಿ ಮನೆ ಇದೆ. ಅವರು ಎಲ್ಲೇ ಒಂದು ಕಾಲೋನಿಯಲ್ಲಿ ಮಾ ಏನು ತಗೊಂಡು ಹೋಗ್ತಾ ಇದ್ರು, ತಗೊಳಕ್ ಹೋಗ್ತಾ ಇದ್ರು. ಎರಡು ಮೂರು ನಾಯಿ ಅಟ್ಯಾಕ್ ಮಾಡಿದ್ರು. ಈ ಎಲ್ಲ ಕಡೆ ದಾಂಡೇಲಿನಲ್ಲಿ ಆಗ್ತಾ ಇದೆ. ಏನು ಮಾಡಬೇಕು? ಸ್ವಲ್ಪ ನಮ್ಮ ಲೀಡರ್ಸ್ ಮಂದಿ ಇರಲಿ ಅಥವಾ ಮುನ್ಸಿಪಲ್ ಕೌನ್ಸಿಲ್ ಇರಲಿ, ಯಾರು ಇರಲಿ, ಸ್ವಲ್ಪ ಇದರ ಬಗ್ಗೆ ಗಮನ ಕೊಡಬೇಕಾಗಿ ವಿನಂತಿ ಇದೆ. ಭಾಳಷ್ಟು ನಾಯಿ ಇದಾಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ, ಎಲ್ಲ ಕಡೆ ಸಮಸ್ಯೆ ಆಗ್ತಾ ಇದೆ. ದಾಂಡೇಲಿಯಲ್ಲಿ ನಾಯಿದ ಹಾವಳಿ ಆಗ್ತಾ ಇದೆ. ನನ್ನ ಪ್ರಕಾರ ಭಾಳಷ್ಟು ಸಲ ಹೈಲೈಟ್ ಆಗೈತಿ, ಬಟ್ ಅಡ್ಮಿನಿಸ್ಟ್ರೇಷನ್ ಏನು ಪ್ರಿಕಾಷನ್ ತಗೋತಾ ಇಲ್ಲ. ಅದರ ಬಗ್ಗೆ ಸ್ವಲ್ಪ ನನ್ನ ರಿಕ್ವೆಸ್ಟ್ ಇದೆ, ಭಾಳಷ್ಟು ಇಮಿಡಿಯೇಟ್ ಕ್ರಮ ತಗೋಬೇಕು. ನೋಡಿ, ಇಲ್ಲಿ ನಾಲ್ಕು ಕಡೆ ನಾಯಿ ಕಡ್ದೈತಿ. ಏನು ಮಕ್ಕಳ ಬಗ್ಗೆ ಸೆಕ್ಯೂರಿಟಿ ಇದಿಲ್ಲ. ಫೆಸ್ಟಿವಲ್ಸ್ ಇದೆ, ಮಕ್ಕಳು ಅಲ್ಲಲ್ಲೇ ತಿರುಗಾಡ್ತಾ ಇರ್ತಾರೆ. ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಸ್ವಲ್ಪ ಗಮನ ಕೊಡ್ಬೇಕಂತ ವಿನಂತಿ ಇದೆ. ಏ ಸೂಪರ್.
खुश रहता, खुश रहता.